ನಮಸ್ಕಾರ ಕರ್ನಾಟಕ ಈ ಧರ್ಮಸ್ಥಳ ಪ್ರಕರಣದಲ್ಲಿ ಯಾವ ರಾಜಕಾರಣಿ ಶ್ರೀಮಂತರ ಯಾರು ಕೂಡ ಇಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ತೀರೋಗಿಲ್ಲ ಇಲ್ಲಿ ಧರ್ಮಸ್ಥಳದಲ್ಲಿ ಹತ್ಯೆ ಆಗಿ ತೀರು ಹೋಗಿರೋದು ಜನಸಾಮಾನ್ಯರು ಸಾಮಾನ್ಯ ಜನರ ಮನೆ ಮಕ್ಕಳು ಸಾಮಾನ್ಯ ಜನರ ವ್ಯಕ್ತಿಗಳು ಈ ಧರ್ಮಸ್ಥಳದಲ್ಲಿ ಕಾಣೆ ಆಗ್ತಾರೆ ಪೊಲೀಸ್ ರಿಪೋರ್ಟ್ ಸಿ ರಿಪೋರ್ಟ್ ಆಗುತ್ತೆ ಸಿರಿಪೋರ್ಟ್ ಅಂತಂದ್ರೆ ನಾವು ಇವ್ರನ್ನ ಹುಡ್ಕೇ ಆಗಿಲ್ಲ ಅಂತ ಕಮಿಂಗ್ ಸ್ಟ್ರೀಟ್ ಟು ರಾಜಕೀಯದ ಮೂರು ಪಾರ್ಟಿಗಳ ಲೆಕ್ಕ ಹಾಕಿದ್ರೆ ಜೆ ಡಿ ಎಸ್ ನಿಲುವೆನು ಧರ್ಮಸ್ಥಳದಲ್ಲಿ ನಡೆದಿರುವ ಈ ಹತ್ಯಾಕಾಂಡದ ಜೆಡಿಎಸ್ ನಿಲುವೇನು ಅಂತಂದ್ರೆ ಓಪನ್ ಆಗಿ ಕುಮಾರಸ್ವಾಮಿ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಓಪನ್ ಆಗಿ ಇಲ್ಲ ನಾವು ದೇವಸ್ಥಾನ ಪರವಾಗಿದ್ದೀವಿ ಅಂತ ಹೇಳ್ತಾರೆ ನೀವು ದೇವಸ್ಥಾನ ಪರವಾಗಿ ಅದ ಸಮಸ್ಯೆ ಅಲ್ಲ ಅಲ್ಲಿ ನಡೆದಿರುವ ಕೊರೆಗಳ ಕೊಲೆಗಳನ್ನ ನ್ಯಾಯದ ವಿರುದ್ಧವಾಗಿ ಹಾಕಿದ್ದೀರಾ ಅನ್ನೋದೊಂದು ಪ್ರಶ್ನೆ ನಮಗೆ ಕಾಡ್ತಾ ಇದೆ ಇಟ್ ಇಸ್ ನಾಟ್ ಓನ್ಲಿ ಜೆ ಡಿ ಎಸ್ ಜೆಡಿಎಸ್ ಓಪನ್ ಆಗಿ ಬೀದಿಗಿಳಿದು ಮಾಡ್ತು ಬಿ ಜೆ ಐ ತಿಂಕ್ ಇಂಟರ್ವಲ್ಸ್ ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದ ಮೀನು ವೀರೇಂದ್ರ ಹೆಗಡೆ ನಾವು ವೀರೇಂದ್ರ ಹೆಗಡೆ ಪರವಾಗಿಲ್ಲ ನಮ್ಗೇನು ಸಮಸ್ಯೆ ಇಲ್ಲ ನಮ್ಗೆ ಕೊಲೆಗಳ ಕೊಲೆಗಳಾಗಿರೋಕ್ಕೆ ನ್ಯಾಯದ ವಿರುದ್ಧವಾಗಿ ನಿಂತಿದ್ದೀರಲ್ಲ ಅದಕ್ಕಾಗಿ ನಾವು ಮಾತಾಡ್ತಾ ಇದ್ದೀವಿ ನಾವು ಕುಮಾರಸ್ವಾಮಿ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಬಿಜೆಪಿಯ ಬಗ್ಗೆ ಕಾಂಗ್ರೆಸ್ ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀವಿ ಅಂತಂದ್ರೆ ನೀವು ವೀರೇಂದ್ರ ಹೆಗಡೆ ಜತೆ ನಿಂತುಕೊಳ್ಳಿ ಸಮಸ್ಯೆ ಇಲ್ಲ ಧರ್ಮಸ್ಥಳ ಜೊತೆ ನಿಂತ್ಕೊಳ್ಳಿ ತನಿಖೆ ಮಾಡಬೇಡಿ ಅಂತ ಅಡ್ಡ ನಿಂತ್ಕೊಂತ ಇದ್ದೀರಲ್ಲ ತನಿಖೆ ಮಾಡಬೇಡಿ ಅಂತ ಪದೇ ಪದೇ ಅಡ್ಡ ಆಗ್ತಾ ಇದ್ದೀರಲ್ಲ ಇದರ ವಿರುದ್ಧವಾಗಿ ನಮ್ಮ ಧ್ವನಿ ಇದೆ ಬಿಜೆಪಿ ಇನ್ಸ್ಟಾಲ್ಮೆಂಟ್ ಅಲ್ಲಿ ಹೋಗುತ್ತೆ ನೂರ್ನೂರ್ ಜನ ಇನ್ನೂರ್ ಇನ್ನೂರು ಜನ ನಾನ್ನೂರು ಕಾರು ಐದು ಸಾವಿರ ಜನ ಒಂದ್ ಕಡೆ ವಿಜಿ ಒಂದ್ ಕಡೆ ಸಿಟಿ ಒಂದ್ ಕಡೆ ಓಟಿ ಒಂದ್ ಕಡೆ ಬೋಟಿ ಎಲ್ಲ ಓತವೆ ಈಗ ಕಾಂಗ್ರೆಸ್ ಅವರು ಬರೋಣ ಕಾಂಗ್ರೆಸ್ ಅವ್ರ ನಿಲ್ವೇನು ಈ ಕೆಲಸ ಆಗಕ್ಕೆ ಮುಂಚೆ ಅಸೆಂಬ್ಲಿನಲ್ಲಿ ಮಾತಾಡ್ಬೇಕಾರೆ ಡಿ ಕೆ ಶಿವಕುಮಾರ್ ಎಂಟರ್ ತನಿಖೆನೂ ಏನೋ ಖಾಲಿ ಡಬ್ಬಾ ಇದ್ದಂಗಿದೆ ಅಂತ ನೀವೆಲ್ಲ ಕೇಳಿದ್ರಿ ಅಂದ್ರೆ ಡಿ ಕೆ ಶಿವಕುಮಾರನ ಆ ಒಂದು ಮ್ಯಾಗ್ನಿಟ್ಯೂಡ್ ಆಫ್ ಮೈಂಡ್ ಅಂಡ್ ಸಪೋರ್ಟ್ ಈ ತನಿಖೆನ ಮುಚ್ಚಾಕ್ಬೇಕು ಅಂತ ನಾನು ನಾನು ಯಾರು ಪರವಾಗಿ ಅಂತ ಹೇಳಕ್ ಹೋಗಲ್ಲ ಈ ತನಿಖೆನ ಏನ ಮಾಡಿ ಮುಚ್ಚಾಕ್ಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಮಾನಸಿಕ ಸ್ಥಿತಿ ಓಮ್ ಮಿನಿಸ್ಟರ್ ಆ ಪರಮೇಶ್ವರ್ ಅವರ ಮಾನಸಿಕ ಸ್ಥಿತಿ ದಿನೇಶ್ ಗುಂಡೂರಾವರ ಮಾನಸಿಕ ಸ್ಥಿತಿ ಹೆಂಗನ ಮಾಡಿ ಈ ಕೇಸನ್ನ ಮುಚ್ಚಾಕ್ಬೇಕು ಏನೋ ಲಕ್ಷ್ಮೀ ಹೆಬ್ಬಾಳ್ಕರ್ ಡಿ ಕೆ ಶಿವಕುಮಾರ್ ಹೇಳಿದ್ ಕರೆಕ್ಟ್ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಮನಸ್ಥಿತಿನೂ ಅಷ್ಟೇನೆ ಹೆಂಗನ ಮಾಡಿ ಈ ಧರ್ಮಸ್ಥಳ ಕೆಸನ ಮುಚ್ಚಾಕಿ ಕೈ ತೊಳ್ಕೊಂಡ್ ನಮ್ಮದೇ ಆಗಿ ನಾವು ಬಿಸ್ನೆಸ್ ಮಾಡ್ಕೊಂಡು ಹೋಗೋಣ ನಮ್ ಕಾಂಗ್ರೆಸ್ ಇನ್ನೊಂದ್ ಎರಡು ವರ್ಷ ಇದೆ ಅವ್ರು ಯಾರಿಗೂ ಕೂಡ ಧರ್ಮಸ್ಥಳದ ಈ ಹತ್ಯಾಕಾಂಡಕ್ಕೆ ನ್ಯಾಯ ಕೊಡ್ಬೇಕಂತ ಯಾರ ಮನಸ್ಸಲ್ಲೂ ಇಲ್ಲ ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಕಾಂಗ್ರೆಸ್ ಅವರು ನೇರವಾಗಿ ಆನ್ ರೆಕಾರ್ಡ್ ಈ ಕೊಲೆಗಳಿಗೆ ನ್ಯಾಯ ಸಿಗಬಾರ್ದು ಅಂತ ಹೋರಾಟ ಮಾಡ್ತಾರೆ ಇಲ್ಲಿ ಅಂತ ಕೇಳ್ತೀರಾ ಹೈಕೋರ್ಟ್ ಅಲ್ಲಿ ಮಾನ್ಯ ಸರ್ಕಾರದ ವಕೀಲರಾದಂತ ಅಭಿಯೋಜಕರ ಏನು ಹೇಳ್ತಾರಲ್ಲ ಐ ತಿಂಕ್ ಐ ತಿಂಕ್ ಗವರ್ಮೆಂಟ್ ಅಡ್ವೊಕೇಟ್ ಜಗದೀಶ್ ಅವರು ಸರ್ಕಾರದ ಪದವಾಗಿ ಏನು ವಾದ ಮಂಡಿಸ್ತಾ ಇದಾರೆ ಅಂತಂದ್ರೆ ಇದೊಂದು ಷಡ್ಯಂತ್ರ ಅಂದ್ರೆ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಅಂತ ಯಾರು ಯಾರ ವಿರುದ್ಧವಾಗಿ ಕೊಲೆಗಳ ಮತ್ತೆ ಯಾರು ಮಾಡಿದ್ದು ಅದನ್ನು ಯಾರು ಹೇಳಬೇಕಲ್ಲ ಈ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೈಕೋರ್ಟ್ ಅಲ್ಲಿ ಸುಕಾರಾಮ್ ಮತ್ತೆ ಅವ್ರ ಅಪ್ಲಿಕೇಶನ್ ಅಲ್ಲಿ ಇವ್ರ ವಾದ ಏನ್ ಗೊತ್ತಾ ಕಾಂಗ್ರೆಸ್ ಅವರು ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯವರ ಸರ್ಕಾರದ ವಾದ ಸಿದ್ದರಾಮಯ್ಯವರು ನಿಜವಾದ್ಲೂ ನಿಮ್ಮಿಂದ ಇದನ್ನ ಅಪೇಕ್ಷಣೆ ನಾವು ಮಾಡೇ ಇರಲಿಲ್ಲ ಪೊನ್ನಣ್ಣ ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಡ್ತಾರೆ ನಾನು ಪೊನ್ನಣ್ಣ ಹೇಳಿದ್ದು ಉತ್ತೇಜನ ಪೂರ್ವಕ ಆಗಿದ್ದೆ ಅಂತಂದ್ರೆ ಅವ್ರು ಹೇಳೋದೇನು ಅಂತಂದ್ರೆ ಜಲ್ದಿ ಕಥಮ್ ಮಾಡ್ತೀವಿ ಕೇಸನ್ನ ಅಂತಂದ್ರೆ ಅಂದ್ರೆ ಮುಗಿಸಾಕ್ತಿವಿ ಅಂತ ಮುಗ್ಸಾಕಸ್ಕರ ನಿನ್ನೆ ಹೈಕೋರ್ಟ್ ಅಲ್ಲಿ ವಾದ ಮಾಡ್ತವ್ರೆ ಷಡ್ಯಂತ್ರ ಮಾಡೋರ ಏನು ನಡೆದೇ ಇಲ್ಲ ಅಂತೆ ಆಮೇಲೆ ಆ ಭೀಮನಿಂದ ಯಾರೋ ಒಂದು ಗ್ಯಾಂಗ್ ಇದೆಯಂತೆ ಭೀಮನ ಕ್ಲೇಮ್ ಏನು ಅಲ್ಲಿ ಎಣಗಳನ್ನ ಅನಧಿಕೃತವಾಗಿ ಊತ ಹಾಕಿದ್ದಾರೆ ಅದೇ ಕ್ಲೇಮು ವಿಠಲ್ ಗೌಡನ ಕ್ಲೇಮ್ ಏನು ಅನಧಿಕೃತವಾಗಿ ಎಣಗಳನ್ನ ಊಳಾಗಿದೆ ದ ಫ್ಯಾಕ್ಟ್ ಏಸ್ ನಿನ್ನೆ ಬಂಗ್ಲೆ ಗುರುದಲ್ಲಿ ಸಿಕ್ಕಿದ್ಯಲ್ಲ ಅವ್ರ ಕ್ಲೇಮ್ಗೆ ಎವಿಡೆನ್ಸ್ ಸಿಕ್ಕಿದೆಯಲ್ಲ ಮತ್ತೆ ಸುಳ್ಳ ಹೇಳ್ತಾ ಇದೀರ ಹೈಕೋರ್ಟ್ಗೆ ಹೈಕೋರ್ಟ್ಗೆ ಕಾಂಗ್ರೆಸ್ ಸರ್ಕಾರ ಸುಳ್ಳು ಹೇಳ್ತಾ ಇದೆ ಯಾಕೆ ಹೇಳ್ತಾ ಇದೆ ಸಿದ್ದರಾಮಯ್ಯ ಉತ್ತರ ಕೊಡಬೇಕು ಯಾಕೆ ಹೇಳ್ತಾ ಇದ್ದಾರೆ ಡೆಪ್ಯೂಟಿ ಸಿ ಎಂ ಡಿ ಕೆ ಶಿವಕುಮಾರ್ ಉತ್ತರ ಕೊಡಬೇಕು ಯಾಕೆ ಸುಳ್ಳು ಹೇಳ್ತಾ ಇದಾರೆ ಹೋಮ್ ಮಿನಿಸ್ಟರ್ ಉತ್ತರ ಕೊಡಬೇಕು ಯಾಕೆ ಸುಳ್ಳು ಹೇಳ್ತಾ ಇದಾರೆ ಹೈಕೋರ್ಟ್ ಗೆ ದಿಕ್ ತಪ್ಪಿಸ್ತಾ ಇದಾರೆ ಪೊನ್ನಣ್ಣ ಅವರು ಉತ್ತರ ಕೊಡಬೇಕು ಯಾಕೆ ಹೈಕೋರ್ಟ್ಗೆ ದಿಕ್ಕು ತಪ್ಪಿಸ್ತಾ ಅವ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಉತ್ತರ ಕೊಡಬೇಕು ಬಡವ್ರ ಮಕ್ಕಳ ಸತ್ತಿರೋದು ಸತ್ರೆ ಸಾಯಿಲಿ ನಮ್ಮ ಸರ್ಕಾರದವ್ರು ಯಾಕೆ ಈ ಈ ಧರ್ಮಸ್ಥಳದ ಹತ್ಯಾಕಾಂಡ ನಾವ್ ಯಾಕೆ ಮುಟ್ಟಬೇಕು ಇದು ಗಬ್ಬು ಇನ್ನೇನು ದುಡ್ಡು ಮಾಡದ ನಿಮ್ ಕೆಲಸ ಅಧಿಕಾರದಲ್ಲಿ ಮಜಾ ಮಾಡದ ನಿಮ್ ಕೆಲಸ ನ್ಯಾಯ ಕೊಡಕ್ ಹೇಗಿತ್ತಲ್ಲ ಅಂತಂದ್ರೆ ಆ ಬಿಜೆಪಿಯವ್ರ ಮೇಲೆ ಆರೋಪ ಮಾಡ್ಕೊಂಡು ಅಧಿಕಾರಕ್ಕೆ ಹೆಂಗ್ ಬಂದ್ರಿ ನೀವು ಔಡ್ ಯು ಕಮ್ ಟು ಪವರ್ ವಿ ನೆವರ್ ಎಕ್ಸ್ಪೆಕ್ಟೆಡ್ ದಿಸ್ ಫ್ರಮ್ ಸಿದ್ದರಾಮಯ್ಯ ಅಲ್ರೇ ಸಿದ್ದರಾಮಯ್ಯನವ್ರೆ ನೀವ್ ಸಿಎಂ ಆಗ್ಬಿಟ್ರೆ ನಿಮ್ಮ ಏನ್ ಷಡ್ಯಂತ್ರ ಇದ್ರಿ ಬಾಯಿ ಬಿಟ್ಟು ಹೇಳ್ರಿ ನಿಮ್ ಎಸ್ ಐ ಟಿಗೆ ನಿಮ್ ಎಸ್ ಟಿ ಬಾಯಿ ಬಾಯಿನ ಬೀಗ ಹಾಕಿದಿರಾ ನೀವುಗಳು ಬ್ರೀಫ್ ಮಾಡಲ್ಲ ಎಲ್ಲ ಬಚ್ಚಿಕೊಂಡು ಕೆಲಸ ಮಾಡ್ತಾ ಇದೀರಲ್ಲ ಯಾರನ್ನ ಯಾರನ್ನ ಉಳಿಸೋಕೋಸ್ಕರ ಕೆಲಸ ಮಾಡ್ತಾ ಇದೀರಾ ಸಿಎಂ ಸಿದ್ದರಾಮಯ್ಯ ಪರಮೇಶ್ವರ್ ಡಿ ಕೆ ಶಿವಕುಮಾರ್ ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ಡ್ ಹೆಲಿಕಾಪ್ಟರ್ ಹೇಳ್ರಿ ಡಿ ಕೆ ಶಿವಕುಮಾರ್ ಇದನ್ನೆಲ್ಲ ನೀವು ಖಾಲಿ ಡಬ್ಬ ಅಂದಿದ್ದು ಖಾಲಿ ಡಬ್ಬ ಅಲ್ರಿ ಏಳು ಪಳವಳಿಕೆ ಸಿಕ್ಕಿದೆ ಮೊದಲನೇ ದಿವಸ ಐದು ಎರಡನೇ ದಿವಸ ಏಳು ಯಾರ್ದಿದು ಸರ್ಕಾರ ಯಾಕೆ ಷಡ್ಯಂತ್ರ ಅಂತ ಹೇಳ್ತಾ ಇದ್ದೀರಾ ವಿಠ್ಠಲ್ ಗೌಡ ಹೇಳಿದ್ದು ಅನಧಿಕೃತವಾಗಿ ಹಣಗಳನ್ನ ಉಳಾಗಿದೆ ಕೊಂದೋರು ಯಾರೋ ನೀವು ಎಸ್ಟಾಬ್ಲಿಷ್ ಮಾಡಬೇಕು ಯಾರು ಸಾಯಿಸಿದ್ದು ಆಮೇಲೆ ಅದಕ್ಕೆ ಲೀಗಲ್ ಎವಿಡೆನ್ಸ್ ಆಗಿ ಸಾವಿರದ ಒಂಬೈನೂರ ಎಂಬತ್ ನಾಲ್ಕರಿಂದ ದಾಖಲೆ ಇದೆ ಧರ್ಮಸ್ಥಳದ ವಿರುದ್ಧವಾಗಿ ಸಾವಿರದ ಒಂಬೈನೂರ ಎಂಬತ್ ನಾಲ್ಕರಿಂದ ದಾಖಲೆ ಇದೆ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ಇದೇ ಸೆಷನ್ ಅಲ್ಲಿ ಡಿಬೇಟ್ ಆಯ್ತು ಅಂತ ಇದೇ ಭೀಮನ ಅಡ್ವೊಕೇಟ್ ಭೀಮನ ಅಡ್ವೊಕೇಟ್ ಧನಂಜಯ ಅವರು ಆನ್ ರೆಕಾರ್ಡ್ ಮಾಧ್ಯಮದ ಮುಂದೆ ಹೇಳಿದ್ದಾರೆ ಭೀಮನ ಅಡ್ವೊಕೇಟ್ ಧನಂಜಯ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಧರ್ಮ ಇರೋ ಇರೋ ಐ ತಿಂಕ್ ರಾಮಕೃಷ್ಣ ಹೆಗ್ಗಡೆ ಅವರ ಸಮಯದಲ್ಲಿ ಧರ್ಮಸ್ಥಳದ ಈ ಹತ್ಯಾಕಾಂಡದ ಬಗ್ಗೆ ಚರ್ಚೆ ಆಗಿದೆ ಸೆಷನ್ ಅಲ್ಲಿ ನಡವಳಿಕೆಗಳಿದೆ ಆನ್ ರೆಕಾರ್ಡ್ ಇದೆ ಸೆಷನ್ ಅಲ್ಲಿ ಡಿಸ್ಕಷನ್ ಆಗಿದೆ ಎಂಬತ್ನಾಲ್ಕರಲ್ಲಿ ಡಿಸ್ಕಶ್ ಆಗುತ್ತೆ ಏನು ತನಿಖೆ ಆಗಲ್ಲ ಯಾರು ಮುಚ್ಕೊಂಡ್ ಬಂದ್ರು ಎಂಬತ್ ನಾಲ್ಕರಿಂದ ಎಲ್ಲ ಗೆದ್ದಂತ ಎಲ್ಲಾ ಸರ್ಕಾರಗಳು ಜೆ ಡಿ ಎಸ್ ಬಿಜೆಪಿ ಕಾಂಗ್ರೆಸ್ ನೀವು ಮೂರೇ ಜನ ಇದ್ದಿದ್ದು ನೀವು ಮೂರು ಜನ ಮುಚ್ಕೊಂಡ್ ಬರ್ತಾ ಇದ್ದೀರಾ ಇವತ್ತು ಮುಚ್ಚಕ್ಕೆ ಪ್ರಯತ್ನ ಬೀಳ್ತಾ ಇದ್ರ ಯಾಕೆ ಯಾರ ಇದಕ್ಕೋಸ್ಕರ ಕರ್ನಾಟಕದ ಆರು ಕೋಟಿ ಕನ್ನಡಿಗರು ಕಾಂಗ್ರೆಸ್ ವರ್ಗ ಓಟ್ ಹಾಕಿದ್ದು ಇದಕ್ಕೆ ಓಟ್ ಹಾಕಿದ್ದು ಯಾರು ಷಡ್ಯಂತ್ರ ಮಾಡ್ತಿರೋದು ನೀವೇ ಷಡ್ಯಂತ್ರ ಮಾಡ್ತಿರೋದು ಮುಚ್ಚಾಕಾಕಿಗ ನೀವೇನು ಅನ್ಕೊಂಡಿದೀರ ಅಷ್ಟು ಈಸಿನ ಅಷ್ಟು ಈಸಿನಾ ನೀವು ಹೈಕೋರ್ಟ್ಗೆ ಸುಳ್ಳು ಹೇಳಿದ್ರೆ ನಾವು ಸುಪ್ರೀಂ ಕೋರ್ಟ್ ಹೋಗ್ತೀವಿ ಧರಣಿ ಕೂತ್ಕೊತೀವಿ ಧರಣಿ ಕೂತ್ಕೊಂತೀರಿ ಅಮರಣ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ನಾವು ಬಿಡಲ್ಲ ಸಾವಿರದ ಒಂಬೈನೂರ ಎಂಬತ್ ನಾಲ್ಕರಲ್ಲಿ ಸೆಷನ್ ಅಲ್ಲಿ ಚರ್ಚೆ ಆಗುತ್ತೆ ಈ ವಿಚಾರ ರಾಮಕೃಷ್ಣ ಹೆಗ್ಡೆ ಅವರು ಸಿಎಂ ಆಗಿರ್ಬೇಕಾರೆ ಈ ಪನ್ನ ಹೇಳ್ತಾನೆ ಜಲ್ದಿ ಮುಗಿಸ್ತೀವಿ ಅಂತ ಏನ್ ಮುಗಿಸ್ತೀರಾ ಅಲ್ಲಿ ಸ್ಕೆಚ್ ಹಾಕೊಂಡು ಅಲ್ಲಿ ಹೈಕೋರ್ಟ್ ಅನ್ನ ದಿಕ್ಕು ತಪ್ಪಿಸ ಟ್ರೈ ಮಾಡ್ತಾ ಇದ್ದೀರಾ ಡೆಫಿನೆಟ್ಲಿ ಇಟ್ ಇಸ್ ನಾಟ್ ಪಾಸಿಬಲ್ ನೀವ್ ಮಾಡಿ ಈ ಕೇಸನ್ನ ನೀವಾಗಿ ನೀವೇ ಗಬ್ಬೆಬ್ಬರಿಸ್ತಾ ಇದ್ದೀರಾ ನಾನು ಅವತ್ತೇ ಹೇಳಿದೆ ಐದು ಐ ಆರ್ ಮಾಡಿದ್ರಿ ನನ್ ಮೇಲೆ ಅವನ ಸಮೀರ್ ಮೇಲೆ ಎಫ್ಐಆರ್ ಗಳು ಮಾಡಿದ್ರಿ ನಿಮ್ಮ ಷಡ್ಯಂತ್ರ ನಮ್ಮನ್ನ ಎದುರಿಸೋದು ಬೆದರ್ಸೋದು ಎಫ್ ಐ ಆರ್ ಹಾಕೋದು ಯಾವನ್ನು ಕೇರ್ ಮಾಡಲ್ಲ ಇಲ್ಲಿ ಈಗ ಮುಂದೊಂದು ಹೆಜ್ಜೆ ಹೋಗಿ ಹೈಕೋರ್ಟ್ಗೆ ತಪ್ಪಿಸ್ತಾ ಇದೀರಾ ಆ ಏಳು ಪಳವಳಿಕೆ ಯಾರಪ್ಪೊಂದು ಹೇಳಿ ಆ ಆ ಬಂಗ್ಲೆಗುರದಲ್ಲಿ ಏಳು ಪಳವಳಿಕೆ ಸಿಕ್ಕಿದೆ ಇವತ್ತು ಕೂಡ ಎಸ್ ಐ ಟಿ ಬಾಯನ್ನು ಬಿಸ್ತಾ ಇಲ್ಲ ಯಾಕೆ ಸರ್ಕಾರದವ್ರು ಹೇಳ್ಕೊಟ್ಟಿದ್ದೀರಾ ಮಾತಾಡಬೇಡ ಅಂತ ಸತ್ಯ ಇದ್ರೆ ಮಾತಾಡ್ಸಿ ಸಿದ್ದರಾಮಯ್ಯವ್ರೆ ಯಾಕೆ ಮಾತಾಡಿಸ್ತಾ ಇಲ್ಲ ಎಸ್ ಐ ಟಿ ಕೈಯಲ್ಲಿ ಐ ಟಿ ಬಾಯಿಗೆ ಯಾಕೆ ಬಿಗಿ ಹಾಕಿದೀರಾ ವೈ ವೈ ದರ್ ಇಸ್ ಲಾಕ್ ಆನ್ ಎಸ್ ಐ ಟಿ ಲಿಪ್ಸ್ ಯಾಕೆ ಷಡ್ಯಂತ್ರ ಮಾಡ್ತಾ ಇರೋದು ಸರ್ಕಾರ ಷಡ್ಯಂತ್ರ ಮಾಡ್ತಾ ಇರೋದು ವಿರೋಧ ಪಕ್ಷದವರು ಷಡ್ಯಂತ್ರ ಮಾಡ್ತಾರರು ಜೆ ಡಿ ಎಸ್ ಅವರು ಈ ಕೊಲೆಗಳನ್ನ ಮುಚ್ಚಾಕಿ ಯಾವನ್ನು ಬಚಾವ್ ಮಾಡಕ್ಕೆ ನಿಂತ್ಕೊಂಡಿರುವಂತ ಮೂರು ಜನ ಮೂರು ಪಾರ್ಟಿಯವರು ನಿಜವಾಗ್ಲೂ ನೀವರು ಮನುಷ್ಯರ ದಿಸ್ ಇಸ್ ದ ಕ್ವಶನ್ ವಾಟ್ ಪೀಪಲ್ ಆರ್ ಆಸ್ಕಿಂಗ್ ನಾನು ಜನಗಳ ಪರವಾಗಿ ನಿಮ್ಮನ್ನ ಕೇಳ್ತಾ ಇದ್ದೀನಿ ಅವ್ನು ಯಾರೋ ಇಲ್ಲಿ ನೋಡಿ ನಾನು ಇಲ್ಲಿ ಧರ್ಮಸ್ಥಳ ವಿಚಾರ ಮಾತಾಡ್ತಿದ್ರೆ ಬೆಳ್ಳಿ ಕಾಚ ಬೆಳ್ಳಿ ಬ್ರ ಅಂತ ಆಗ್ತೇನೆ ಲೇ ಎಂತ ನನ್ನ ಮಕ್ಕಳ ನೀವಲ್ಲಿ ಹ ಅದಕ್ಕೆ ಇಂಥ ಲೂಟಿ ಕೋರ ರಾಜಕಾರಣಿಗಳು ನಿಮ್ಮಂತ ಪರೋಡಿ ನನ್ ಮಕ್ಕಳು ಕಿತ್ತಾಡ್ಕೊಂಡು ಕುಡ್ಕೊಂಡು ಗಾಂಜಾ ಹೊಡ್ಕೊಂಡು ತಿಕ್ಕಲ್ ತಿಕ್ಕಲಾ ಮೆಸೇಜ್ ಹಾಕೊಂಡು ಬೇಡದಿ ಕೆಲಸ ಮಾಡ್ಕೊಂಡು ಗಲಾಟೆಗಳು ಮಾಡ್ಕೊಂಡು ವೀಲಿಂಗ್ ಮಾಡ್ಕೊಂಡು ಕಲ್ತನ ಮಾಡ್ಕೊಂಡಿದ್ರೆ ನಮ್ಮ ದೇಶವನ್ನ ರಾಜ್ಯವನ್ನ ಲೂಟಿ ಮಾಡ್ತಾರ ಮಹಾ ದೊರೋಡೆ ಕೋರ ಏನಿಗ್ ಅಂತ ನಿಮ್ಮಂತ ಮಹಾನ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಕಿತ್ತೋಗಿರೋ ಕಮೆಂಟ್ ಅಲ್ಲಿ ನಮ್ಮ ಟೀಮ್ ಹಂಗೆ ವಾಚ್ ಮಾಡ ಹಂಗೆ ಬ್ಲಾಕ್ ಮಾಡಿ ನಿಮ್ಮನ್ನ ಹಂಗೆ ಹೊರಗಡೆ ಹಾಕ್ತಾರೆ ನಿಮ್ಮ ಬಗ್ಗೆ ಮಾತಾಡದೆ ವೇಸ್ಟ್ ಅಲ್ಲಿ ಬೇವರ್ಸಿಗಳ ಬೆಳ್ಳಿ ಕಾಚ ಬೆಳ್ಳಿಬ್ರನಾ ಮನೆಗೆ ಅಕ್ಕ ಲೇ ಬೇವರ್ಸಿ ಅಕ್ಕ ಬೇಡ ಅಂದ್ರ ಯಾರು ನಿನ್ ಯೋಗ್ಯತೆ ಇದ್ರೆ ಇನ್ನು ಬೇಕು ಅಂದ್ರೆ ಆ ಜೆಡಿಎಸ್ ಶರವಣನ್ ಕೇಳು ಎಲ್ಲಿ ಸಿಗುತ್ತೆ ಬೆಳ್ಳಿ ಕಾಚ ಬೆಳ್ಳಿಬ್ರಾ ಓ ಹಾಕಂಡ್ ಸಾಯಿ ಅಲ್ಲೇನ್ ಬರಿತೀಯ ಇಲ್ಲೊಂದಷ್ಟು ಜನ ಬೇವರ್ಸಿ ನನ್ನ ಮಕ್ಕಳವ್ರೆ ಏನವ್ರ ಅಪ್ಪೊಂದು ತನಿಖೆ ತರ ಮಾತಾಡ್ತಾವ್ರಲ್ಲಿ ನೋಡಿ ಒಂದಂತೂ ನಿಜ ಮೂರು ಜನ ರಾಜಕೀಯ ಪಕ್ಷಗಳು ಈ ಒಂದು ಧರ್ಮಸ್ಥಳದ ಅನ್ಯಾಯದ ಸಾವುಗಳಿಗೆ ಮೂರು ಹಾಕಲು ಮೂರು ಜನ ನಿಂತವ್ರೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ನಂಬಿದ್ರೆ ಸಿದ್ದರಾಮಯ್ಯ ಆ ಈ ಒಂದು ತನಿಖೆಗೆ ಮೂರು ಇಡಿ ಮಣ್ಣಾಕೆ ನಿಂತಿದ್ದಾರೆ ಮೋಸ್ಟ್ಲಿ ಡಿ ಕೆ ಶಿವಕುಮಾರ್ ಡೀಲ್ ಮಾಡ್ಕೊಂಡ್ ಬಂದಿರ್ಬೇಕು ಏನನ್ನ ಮಾಡಿ ಸಿದ್ದರಾಮಯ್ಯ ಮುಚ್ಚಿಡ್ಬೇಕಿದ್ರು ನಾನ್ ಸಿಎಂ ಆಗಬೇಕು ಅಂತ ನೀನ್ ಏನು ಆಗಲ್ಲ ಏ ಡೆಪ್ಯೂಟಿ ಡೆಪ್ಯೂಟಿ ಚೀಫ್ ಚೀಫ್ ಮಿನಿಸ್ಟರ್ ಡಿ ಕೆ ಶಿವಕುಮಾರ್ ನಿನ್ಗೆ ಬಡವರು ಶಾಪ ಆ ಧರ್ಮಸ್ಥಳದಲ್ಲಿ ಸತ್ತಾಗ ಶಾಪ ಖಂಡಿತ ತಟ್ಟುತ್ತೆ ಡಿ ಕೆ ಶಿವಕುಮಾರ್ ಇದನ್ನೆಲ್ಲ ನೀನೇ ಮಾಡ್ತಾ ಇರೋದು ನಮಗ್ ಗೊತ್ತಿದೆ ವಿ ಡೋಂಟ್ ಮೈಂಡ್ ಟೆಲಿಂಗ್ ಆನ್ ರೆಕಾರ್ಡ್ ನೀನ್ ಉದ್ದಾರ ಆಗಲ್ಲ ಡಿ ಕೆ ಶಿವಕುಮಾರ್ ಅಲ್ಲಿ ಸತ್ತಿರುವ ಆತ್ಮಗಳ ಶಾಪ ನಿನಗೆ ತಟ್ಟೆ ತಟ್ಟುತ್ತೆ ಮೊನ್ನೆ ಮೈಸೂರಲ್ಲಿ ನಿನ್ನ ಗಾಡಿ ಕಾನುವೆ ಇದಕ್ಕಿದ್ದಂಗೆ ಪಲ್ಟಿ ಹಾಕಂತು ಆತ್ಮಗಳು ನಿನ್ನನ್ನು ವಾಚ್ ಮಾಡ್ತಾವೆ ಅವುಗಳ ಶಾಪ ನೀನ್ ತಟ್ಟಿದಿರಿಲ್ಲ ನೀನು ನೀನು ಅಲ್ಲಿ ಸರ್ಕಾರಿ ವಕೀಲರ್ಗೇಳಿ ಷಡ್ಯಂತ್ರ ಅಂತ ಅಲ್ಲಿ ಪ್ರೆಸೆಂಟ್ ಮಾಡ್ತಾ ಇದೆಯಲ್ಲ ಆ ಸತ್ತಿರ ಆತ್ಮಗಳ ಶಾಪ ನಿಮ್ಮ ಸರ್ಕಾರಕ್ಕೆ ಕಾಂಗ್ರೆಸ್ ಅವ್ರಿಗೆ ವಿರೋಧ ಪಕ್ಷದವ್ರಿಗೆ ಬಿಜೆಪಿಯವ್ರಿಗೆ ಜೆ ಡಿ ಎಸ್ ಅವ್ರಿಗೆ ಮೂರು ಜನಕ್ಕೂ ತಟ್ಟೆ ತಟ್ಟುತ್ತೆ ಇದ್ರಲ್ಲಿ ಎರಡನೇ ಮಾತೇ ಇಲ್ಲ ಯಾರಿಗೋಸ್ಕರ ಓಟ್ ಕೇಳ್ತಿರೋ ಇವ್ ನಿಖಿಲ್ ಕುಮಾರಸ್ವಾಮಿ ನಮ್ಮಅಪ್ಪನ್ ಸಿಎಂ ಆಗ್ಬೇಕು ಬಾ ಜನಗಳ ಪರವಾಗಿ ಹೋರಾಟ ಮಾಡ್ಬಾರಯಾ ಅಪ್ಪನ್ ಸಿಎಂ ಆಗಬೇಕು ಧರ್ಮಸ್ಥಳದಲ್ಲಿ ಕೊಲೆ ಆಗಿರೋದೆಲ್ಲ ಮುಚ್ಚಾಕ್ಬೇಕು ಇಲ್ಲಿ ಕಾಂಗ್ರೆಸ್ ಅಲ್ಲಿ ಡಿಕೇಶ್ ಕುಮಾರ್ ಸಿಎಂ ಆಗಬೇಕು ಏನೋ ಧರ್ಮಸ್ಥಳದ ವಿಚಾರನ ಮುಚ್ಚಾಕ್ಬೇಕು ಈಗ ಬಿಜೆಪಿಯರು ವಿಜೇಂದ್ರ ನಾನಾ ಬೇಕು ಏನೋ ಸಿಎಂ ಧರ್ಮಸ್ಥಳ ಮುಚ್ಚಾಕ್ಬೇಕು ಏನು ನ್ಯಾಯ ಕೊಡದಿಲ್ಲ ಆಮೇಲೆ ನೀವ್ ಯಾವ ಸೀಮೆ ನಾಯಕರು ನಿಮ್ಮನ್ ಯಾಕೆ ಓಟ್ ಹಾಕ್ತಾರೆ ಜನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇದೇ ಕ್ವಶನ್ ದಿಸ್ ಇಸ್ ದ ಕ್ವಶನ್ ಪೀಪಲ್ ವಿಲ್ ಆನ್ಸರ್ ನಾವು ಆಯ್ಕೆ ಮಾಡಕ್ ಹೋಗೋರು ಗೂಂಡಾಗಳ ಕ್ರಿಮಿನಲ್ ಕಾನ್ಸ್ಪರೇಟರ್ಸ್ ಷಡ್ಯಂತ್ರ ಮಾಡೋರ ಜನರ ಪರವಾಗಿ ನಿಂತ್ಕೊಳ್ಳೋದೇ ಕೊಲೆಗಾರ ಪರವಾಗಿ ನಿಂತ್ಕೊಂಡ ಜನ ತೀರ್ಮಾನ ಮಾಡ್ತಾರೆ ನಿಮ್ಮನ್ನ ಸೋಲ್ಸೇ ಸೋಲಿಸ್ತಾರೆ ನಿನ್ ಸಿಎಂ ಆಗೋದಲ್ಲ ಆ ಡೆಪ್ಯೂಟಿ ಸಿಎಂ ಕೂಡ ಉಳಿಸ್ಕೊಳಲ್ಲ ಆ ಆತ್ಮಗಳ ಶಾಪ ನಿನ್ನ ಸುಮ್ನೆ ಬಿಡಲ್ಲ ಡಿ ಕೆ ಶಿವಕುಮಾರ್ ನಿನ್ನ ಸುಮ್ನೆ ಬಿಡಲ್ಲ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಈ ಎಂಟೈರ್ ಕಾಂಗ್ರೆಸ್ ಅಲ್ಲಿ ಈ ಕೇಸನ್ನ ಮುಚ್ಚಾಕ್ಬೇಕು ಅಂತ ಒಂಟಿ ಕಾಲಲ್ಲಿ ನಿಂತ್ಕೊಂಡಿರೋದು ಡಿ ಕೆ ಶಿವಕುಮಾರ್ ನೀನು ನಿನ್ನ ಜೊತೆನಲ್ಲಿ ಹೋಮ್ ಮಿನಿಸ್ಟ್ರು ನಿನ್ನ ಹೋಮ್ ಮಿನಿಸ್ಟರ್ ಜೊತೆನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಆ ದಿನೇಶ್ ಗುಂಡೂರಾವ್ ಗೊತ್ತಿಲ್ಲ ಅದೆಷ್ಟು ಮತ್ತೆ ನಾಯಕರು ನೀವೇ ಯಾಕೆ ಓಟ್ ಹಾಕ್ಬೇಕು ನೀನ್ ಯಾಕೆ ಸಿಎಂ ಆಗ್ಬೇಕು ನಾಶವಾಗಿ ಹೋಗ್ಲಿ ಎಲ್ಲಾರು ಈ ಧರ್ಮಸ್ಥಳ ಕೇಸಲ್ಲಿ ಯಾರು ನೀವು ಯಾರು ನೀವು ನಾಟಕ ಮಾಡ್ತಾ ಇದ್ರು ಮುಖವಾಡ ಹಾಕೊಂಡಿದ್ರು ಷಡ್ಯಂತ್ರ ಮಾಡಿ ಈ ಕೇಸನ್ನ ಮುಚ್ಚಾಕ್ಬೇಕು ಅಂತ ಪ್ರಯತ್ನ ಬೆಳ್ತಿದ್ರು ಖಂಡಿತವಾಗಿ ನೀವು ನಾಶವಾಗಿ ಹೋಗ್ತೀರಾ ಆ ಮೇಲೊಬ್ಬ ಭಗವಂತ ಇದ್ದಾನೆ ನೋಡ್ತಾ ಇದ್ದಾನೆ ಅವನಂತೂ ಸುಮ್ನೆ ಇರಲ್ಲ ನನ್ನ ಮನೆಗೆ ಆ ಕೊಡಗಾಲಿ ಇನ್ಸ್ಪೆಕ್ಟರ್ ನುಗ್ಗದ ಹದಿನೈದು ದಿಸದಲ್ಲಿ ಅವ್ನು ಸಿಕ್ಕಾಕಂಡ ಮೂರ್ ಲಕ್ಷ ಹಂಚ್ ನೀವು ಸಿಕ್ಕಾಕಂತೀರ ನಾನು ಬಿಟ್ಟರು ಮೇಲಿರುವ ಶಕ್ತಿ ನಿಮ್ಮನ್ನ ಬಿಡಲ್ಲ ನಿಮ್ಮನ್ನ ಕಾಡುತ್ತೆ ಮಲ್ಗದ್ ಬಿಡಲ್ಲ ಆ ಸದಾಶಿವ ನಗರದಲ್ಲಿ ಮಲ್ಕ ಮಾಡ್ದಿನೋ ಹಂಗೆ ಮಲ್ಕ ನಿದ್ದೆ ಇದ್ದೇ ಕೊರಗಬೇಕು ದಿಸ್ ಇಸ್ ವಾಟ್ ದ ನೋ ಫೀಲಿಂಗ್ಸ್ ವಾಟ್ ಐ ಕ್ಯಾರಿಂಗ್ ಎಷ್ಟು ಮಟ್ಟದ ಷಡ್ಯಂತ್ರ ಮಾಡ್ತಿರೋ ನಮ್ಮ ಸರ್ಕಾರ ನಮ್ಮ ಓಟ್ ತಗೊಂಡು ಸುಳ್ಳು ಹೇಳಿ ಲೂಟಿ ಮಾಡ್ತೀರಾ ನಮ್ಮ ಟ್ಯಾಕ್ಸ್ ಗಳನ್ನ ನಾಲ್ಕು ಲಕ್ಷ ಕೋಟಿ ಏನೋ ತಿಂದಾಕ್ತೀರಾ ವರ್ಷದ ಬಜೆಟ್ ಜೊತೆನಲ್ಲಿ ಸಾಲಗಳು ಮಾಡಿರ್ತೀರಾ ಎಂಟು ಲಕ್ಷ ಕೋಟಿ ಯಾರು ನಿಮ್ ತಾತ ತೀರ್ಸ್ತಾನ ಕರ್ನಾಟಕದಲ್ಲಿ ಅಲ್ಲಿ ಮೋದಿ ಇನ್ನೂರು ಲಕ್ಷ ಕೋಟಿ ಏನ್ರೋ ಮಾಡ ಭಾರತವನ್ನ ಕರ್ನಾಟಕವನ್ನ ಜನರ ಕೈಗೆ ಚಿಪ್ಪಲ್ಲ ಭಿಕ್ಷೆ ಬೇಡ ತಿನ್ನೋ ಮಟ್ಟಕ್ಕೆ ಮಾಡಿಟ್ಟಿದ್ದೀರಾ ಈಗ ನೋಡಿದ್ರೆ ಆ ಧರ್ಮಸ್ಥಳ ವಿಚಾರ ಮಾಡಬಾರ್ದು ಅನ್ಯಾಯ ಮಾಡ್ತಾ ಇದ್ದೀರಲ್ಲ ಒಂದ್ ಕಡೆ ವಿರೋಧ ಪಕ್ಷದವರು ಓಪನ್ ಆಗಿ ಬೀಜನಲ್ಲಿ ಡ್ಯಾನ್ಸ್ ಮಾಡ್ತಾರೆ ಅವನು ವಿಷ ಹಿಂಗೆ ಡ್ಯಾನ್ಸ್ ಮಾಡಿಕೊಂಡು ಏನು ಏನ್ ಡ್ಯಾನ್ಸ್ ಅವ್ರ ಹೆಂಡತಿ ಮಕ್ಕಳು ಏನಾದ್ರು ಈ ತರ ಸತ್ತೋಗಿದ್ರೆ ಖಂಡಿತವಾಗಿತರ ಡ್ಯಾನ್ಸ್ ಮಾಡ್ತಾ ಇರ್ಲಿಲ್ಲ ಒಂದು ಮೂಲೆಯಲ್ಲಿ ತಲೆ ಮೇಲೆ ಕೈಕೊಂಡು ಕುತ್ಕೊಂಡ್ರ್ರು ಯಾರ ಹೆಂಡತಿ ಮಕ್ಕಳು ಸತ್ತಿಲ್ವಲ್ಲ ಯಾರು ಸತ್ತಿಲ್ವಲ್ಲ ಸಾಯದ್ ಬಡ ಯಾರನ್ನು ನಾವ್ ಯಾರಿಗೂ ಸಾವು ಬಯಸಲ್ಲ ಸತ್ತಿರೋರಿಗೆ ನ್ಯಾಯ ಕೊಡ್ಸೋ ಅಂತ ಏನ್ ಡ್ರಮಾ ಮಾಡ್ತಿರೋ ನೀವೆಲ್ಲ ಜೆ ಡಿ ಎಸ್ ಅವರು ಬರದೇ ಇಲ್ಲ ಕಾಂಗ್ರೆಸ್ ಅವರು ಹೈಕೋರ್ಟ್ ಅಲ್ಲಿ ತಪ್ಪಿಸ್ತೀರಾ ಈಗ ಷಡ್ಯಂತ್ರ ಮಾಡಿ ಮತ್ತೆ ಹೇಳಿ ಸಿಕ್ಕಿದ್ಯಲ್ಲ ನಾನು ಕೂಡ ಒಂದ್ ನಮ್ದು ಒಂದ್ ಕಂಪ್ಲೇಂಟ್ ಇದೆ ಗೋವಾದು ಎಲ್ಲ ಸಿ ರಿಪೋರ್ಟ್ ಹಾಕಿದ್ದಾರೆ ಅಂಗಾರೆ ಹಂಗಾರೆ ಸರ್ಕಾರ ಖುದ್ದು ಕೊಲೆಗಾರರ ಪರವಾಗಿ ನಿಂತ್ಕೊಂಡು ಹೈಕೋರ್ಟ್ ಅಲ್ಲಿ ಕೇಸನ್ನ ಷಡ್ಯಂತ್ರ ರೂಪದಲ್ಲಿ ಮುಗಿಸಕ್ ನಿಂತಿದ್ದೀರಾ ಖಂಡಿತವಾಗಿ ಸಾಧ್ಯ ಇಲ್ಲ ಮಾಡಿ ನನಗೆ ಗೊತ್ತು ಅದಕ್ಕೆ ಕರ್ಕಂಬಂದು ಪನ್ನಣ್ಣನ್ ಕೈಲಿ ಸಿ ಸಿಎಂ ಲೀಗಲ್ ಅಡ್ವೈಸರ್ ಪನ್ನಣ್ಣ ಮುಗಿಸೋದ್ರ ಇದೇನೆ ಆಯ್ತು ಬಿಡಿ ಅರ್ಥ ಆಯ್ತು ನೀವೆಲ್ಲಾ ಶಕ್ತಿವಂತರಲ್ಲೇನಪ್ಪ ಪರವಾಗಿಲ್ಲ ಮೇಲೊಬ್ಬ ಭಗವಂತ ಇದ್ದಾನೆ ಆ ಭಗವಂತ ಎಲ್ಲ ನೋಡ್ತಾ ಇದ್ದಾನೆ ನೀವುಗಳು ಮಾಡ್ತಾ ಇರೋಲ್ಲ ಮಾಡ್ತಾ ಇರೋ ಎಲ್ಲ ಹಲ್ಕಾ ಕೆಲ್ಸಗಳನ್ನ ನೋಡ್ತಾ ಇದ್ದಾನೆ ಕಾಂಗ್ರೆಸ್ ಸರ್ಕಾರ ಕೊಲೆಗಾರರ ಪರವಾಗಿ ಆ ಪಾಪ ಯಾರೋ ಬಂದು ಭೀಮಾ ಬಂದ ಪೂರ್ತಿ ಸತ್ಯ ಹೇಳಿಲ್ಲ ಬಟ್ ಸತ್ಯ ಇದೆಯಾ ಅವನ್ ಹೇಳಿದ್ರು ಊತ ಕೊಂದು ಊತ ಹಾಕ್ತಾ ಇದ್ರು ಸಿಕ್ಕಿದೆಯಲ್ಲ ಈಗ ಅದನ್ ಸ್ಮಶಾನನ ಬಂಗ್ಲೆ ಗುಡ್ಡ ಸ್ಮಶಾನನೋ ಡಿ ಸಿ ಅವರ ರೆಕಾರ್ಡ್ ಅಲ್ಲಿ ಸ್ಮಶಾನ ಅಂತ ಇದೆಯಾ ಅದು ಕಾರ್ಡ್ ಹೋಗಿ ಹೆಂಗ್ ಸ್ಮಶಾನ ಆಗ್ಬಿಡ್ತು ಹೆಂಗ್ ಸ್ಮಶಾನ ಆಗ್ಬಿಡ್ತು ನಮ್ಮ ತೆರಿಗೆ ಹಣನ ನಾಲ್ಕು ಲಕ್ಷ ಕೋಟಿ ವರ್ಷಕ್ಕೊಂದ್ಸತಿ ನುಂಗಾಕೋದು ಕರ್ನಾಟಕದ ನಾಲ್ಕು ಲಕ್ಷ ಕೋಟಿ ಬಜೆಟ್ ನುಂಗೋ ನಂಗು ನುಂಗು ಈಗ ಬಿಜೆಪಿಯವ್ರು ಕದ್ದವ್ರೆ ಅಂತ ಕಾಂಗ್ರೆಸ್ ಅವ್ರ ಪ್ರಚಾರ ನಾಚಿಕೆ ಆಗಲ್ಲ ನಿಮ್ಗೆ ನೀವಿಬ್ರು ಒಂದೇ ಕಾಂಗ್ರೆಸ್ ಬಿಜೆಪಿ ಇಬ್ರು ಒಂದೇ ಜೆಡಿಎಸ್ ಅವರು ಈ ಕಡೆ ಅತ್ತೆ ಸಿಕ್ಕರೆ ಅತ್ತೆ ಕಡೆ ಸೊಸೆ ಸಿಕ್ಕರೆ ಸೊಸೆ ಕಡೆ ಜೆ ಇವರು ಬಿಜೆಪಿ ಸಿಕ್ಕರೆ ಅವ್ರ ಜೊತೆ ಸರ್ಕಾರ ಮಾಡ್ತಾರೆ ಜೆಡಿಎಸ್ ಅವರು ಈ ಕಡೆ ಕಾಂಗ್ರೆಸ್ ಸಿಕ್ಕರೆ ಇಬ್ಬರು ಕಡೆನೂ ಅಡ್ಜಸ್ಟ್ಮೆಂಟ್ ಇಬ್ಬರ ಕಡೆನೂ ಇರೋದೆ ಎಂತ ರಾಜಕೀಯ ವಲಸು ರಾಜಕೀಯವನ್ನು ಕರ್ನಾಟಕದಲ್ಲಿ ನಾವು ನೋಡ್ತಾ ಇದೀಯ ಇದಕ್ಕೋಸ್ಕರ ನಾವೆಲ್ಲ ಬದಲಾವಣೆ ಮಾಡ್ಬೇಕು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಡವರ ಮಕ್ಕಳನ್ನ ಎಂ ಎಲ್ ಎ ಮಾಡ್ಬೇಕು ಬಡವರ್ ಮಕ್ಕಳನ್ನ ಎಂ ಪಿ ಮಾಡ್ಬೇಕು ಗ್ರಾಮ ಪಂಚಾಯತಿ ಮೆಂಬರ್ ಮಾಡಬೇಕು ಹಣ ಇಲ್ಲದೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬಲ್ಲ ಅನ್ನೋದನ್ನ ಪ್ರೂವ್ ಮಾಡಕ್ಕೋಸ್ಕರ ನಾನು ನಿಂತಿರೋದು ಹಣ ಇಲ್ಲದೆ ನಾನು ನಾನು ಕುಮಾರಸ್ವಾಮಿ ಮಗನಲ್ಲ ಅಂದ್ರು ನಾನೊಬ್ಬ ತಾಲೂಕ್ ತಾಲೂಕ್ ಪಂಚಾಯತಿ ಮೆಂಬರ್ ಆಗ್ತಾರೆ ಬಡವರ ಮಕ್ಕಳು ತೋರಿಸ್ಬೇಕಾಗಿದೆ ನಾವು ಇನ್ ಮುಂದೆ ಮುಂದೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರ್ತಾಗ ನಿಂತ್ಕೊಳ್ರಿ ಬಿಡಬೇಡಿ ಈ ರಾಜಕಾರಣಿಗಳು ವಲಸು ನಾಳೆ ದಿವಸ ನಿಮ್ಮೆನ್ ಕೂಡ ನ್ಯಾಯ ಕೊಡಲ್ಲ ಫಾರ್ ಗೆಟ್ ಅಬೌಟ್ ಗಿವಿಂಗ್ ನಮ್ಗೆ ಏನಾದ್ರು ಪಂಚ ಗ್ಯಾರಂಟಿಗಳು ಅಜ್ಜಿ ತಲೆ ಗ್ಯಾರಂಟಿಗಳು ನ್ಯಾಯ ಕೊಡೋಕೆ ಯೋಗ್ಯತೆ ಇಲ್ದವ್ರು ಯಾವ ಗ್ಯಾರಂಟಿ ಕೊಟ್ರ ಏನ್ ಪ್ರಯೋಜನ ಸಿದ್ದರಾಮಯ್ಯ ಇಷ್ಟೊಂದು ಮೋಸ ಮಾಡ್ತಾರ ಮೋಸ ಮಾಡ್ತಾ ಇದ್ರೆ ಕೂತ್ಕೊಂಡು ನೋಡ್ತಾರ ಸಿಎಂ ಈ ವ್ಯಕ್ತಿನ ಈ ವ್ಯಕ್ತಿಗೆ ನಾವೆಲ್ಲ ಓಟ್ ಹಾಕದ್ರ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದಂತ ಸರ್ಕಾರ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸತ್ತಿದ್ರೆ ಮುಚ್ಚಾಕಕ್ಕೆ ನಿಂತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ನೀವೆಲ್ಲ ಓಟ್ ಹಾಕಿದ್ರೆ ಯೋಚನೆ ಮಾಡಿ ಬಿಜೆಪಿ ಅವರು ಏನು ಕಡಿಮೆ ಇಲ್ಲ ಒಂದೇ ನಾಣ್ಯದ ಎರಡು ಮುಖಗಳು ಕಾಂಗ್ರೆಸ್ ಒಂದು ಮುಖ ಜೆ ಏನೋ ಬಿಜೆಪಿ ಒಂದು ಮುಖ ಇಬ್ರು ಅದೇ ವಸ್ತು ಅವರಲ್ಲೂ ವ್ಯಾಪಾರಸ್ಥ ಮನೋಭಾವ ದುಡ್ಡು ಮಾಡಬೇಕು ನಿಮ್ಮ ದುಡ್ಡನ್ನ ತಿನ್ಬೇಕು ನಿಮ್ಮ ಓಟ್ ಅಲ್ಲಿ ಸರ್ಕಾರ ನಡೆಸಬೇಕು ಒಳ್ಳೊಳ್ಳೆ ಹೆಲಿಕಾಪ್ಟರ್ ಓಡಾಡ್ಬೇಕು ಸಾವಿರಾರು ಕೋಟಿ ಡಿಕ್ಲೇರ್ ಮಾಡ್ಕೊಬೇಕು ಮಜಾ ಮಾಡ್ಬೇಕು ರೈತರು ಭೂಮಿ ಕಿತ್ಕೊಂಡು ಲೇಔಟ್ ಮಾಡ್ಬೇಕು ಡಿ ಕೆ ಶಿವಕುಮಾರ್ ಗೆ ಐದು ಮೂರು ವರ್ಷ ಆಯ್ತು ಬೆಂಗಳೂರು ಕೊಟ್ಟು ಡಬ್ಬು ವಾಸನೆ ಹೊಡಿತದೆ ಬರೀ ತೂತುಗಳು ರೋಡ್ ತುಂಬಾ ತೂತುಗಳು ತೂತುಗಳು ಮುಚ್ಚಲ್ಲ ಡಿ ಕೆ ಶಿವಕುಮಾರ್ ಬರೀ ತೂತುಗಳು ಬರೀ ಗುಂಡಿಗಳು ಬೆಂಗಳೂರು ತುಂಬಾ ಬರೀ ಕಸ ಕಸ ಕೇಳಿದ್ರೆ ಮಾಡೋಕ್ಕಾಗಲ್ಲ ಏನ್ ಮಾಡಿಲ್ಲ ಅಂದ್ರೆ ಇನ್ಚಾರ್ಜ್ ಏನಕ್ಕೆ ಆಗಿದ್ಯಾ ರಾಜೀನಾಮೆ ಕೊಟ್ಟು ಹೋಗಪ್ಪ ಹೋಗೋ ಯಾರು ಬೇಡ ಅಂದಿದ್ದು ಅದು ಮಾಡಲ್ಲ ಸಿ ಸಿಎಂ ಆಗ್ಬೇಕು ಏನಕ್ಕೆ ಕರ್ನಾಟಕನ ರುಬ್ಬಿ ತಿನ್ನಕ ಈಗ ಬೆಂಗಳೂರಿನ ರುಬ್ಬಿ ತಿಂದಿದಾಯ್ತು ಈಗ ಕರ್ನಾಟಕ ರುಬ್ಬಿ ತಿನ್ಬೇಕಾ ಯಾಕೆ ವೈ ಕ್ಯಾನ್ ಯು ಎಕ್ಸ್ಪ್ಲೈನ್ ಯಾಕೆ ಯಾಕೆ ಕೊಲೆ ಈ ಒಂದು ಕೇಸನ್ನ ಮುಚ್ಚಾಕಕ್ಕೆ ಕಾಂಗ್ರೆಸ್ ಸರ್ಕಾರ ನಿಂತಿದ್ದು ಎಕ್ಸ್ಪ್ಲೈನ್ ಮಾಡಕ್ ಆಗತ್ತ ನಿಮ್ಮನ್ನು ಸೋಲಿಸ್ತಾರೋ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಪ್ಪತ್ತು ಸೀಟ್ ಬರಲ್ಲ ನೀವು ಇಪ್ಪತ್ತು ಸೀಟ್ ದಾಟಲ್ಲ ಕಾಂಗ್ರೆಸ್ ಅವರು ಬರ್ದಿಟ್ಕೊಳ್ಳಿ ನಾಶವಾಗಿ ಹೋಗ್ತೀರಾ ಡಿ ಕೆ ಶಿವಕುಮಾರ್ ಅಲ್ಲ ನಿಮ್ಮ ಮೆಜಾರಿಟಿ ಆಫ್ ಎಲ್ಲ ನಾಯಕರು ಸೋಲ್ತಾರೆ ಯಾವ ಯಾವ ನೀವು ಷಡ್ಯಂತ್ರ ಇನ್ಕ್ಲೂಡಿಂಗ್ ಪನ್ನಣ ಸೋಲ್ತಾನೆ ಬರ್ದಿಟ್ಕೊಳ್ಳಿ ಅವರ್ ಕೊಲೀಗ್ ಒಂದೇ ಸತಿ ನೀನು ಪನ್ನಣ ಇದೇ ಸತಿ ನೀನ್ ಎಮ್ ಎಲ್ ಎ ನೆಕ್ಸ್ಟ್ ನೀನು ಸೋಲ್ತೀಯ ಯಾವ ಮಟ್ಟದ ಷಡ್ಯಂತ್ರ ಮಾಡ್ತಾ ಇದೀವಿ ಕೇಸನ್ನ ಮುಚ್ಚಾಕಕ್ಕೆ ನೀವೆಲ್ಲ ಸೇರ್ಕೊಂಡು ಕಾಂಗ್ರೆಸ್ ಸರ್ಕಾರ ಹೈಕೋರ್ಟ್ ಅಲ್ಲಿ ಜಗದೀಶ್ ಅವ್ರನ್ನ ನಿಲ್ಸ್ಕೊಂಡು ಷಡ್ಯಂತ್ರ ಅಂತೇಳಿ ಮತ್ತೆ ಏಳು ಬಾಡಿ ಸಿಕ್ಕಿದ್ದಲ್ಲ ಅದೇನೋ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಹೆಗ್ಗಡೆ ಅವ್ರ ಇರ್ಬೇಕಾ ಹೆಗ್ಗಡೆ ಅವರ ಸಮಯದಲ್ಲಿ ಇದು ಧರ್ಮಸ್ಥಳ ವಿಚಾರ ಚರ್ಚೆ ಆಗುತ್ತೆ ನಿಮ್ದೇ ಸರ್ಕಾರ ಉಗ್ರಪ್ಪನವರ ಕಮಿಟಿ ಎರಡ್ ಸಾವಿರದ ಹದಿನಾರಲ್ಲಿ ಕೊಟ್ಟಿರೋ ರಿಪೋರ್ಟ್ ಅಲ್ಲಿ ಧರ್ಮಸ್ಥಳ ಬೆಳ್ತಂಗಡಿ ನಡೆದಿರುವ ಕೊಲೆಗಳು ಮಿಸ್ಸಿಂಗ್ ಕೇಸ್ ಗಳ ನಮೂದನೆ ಇದೆ ದರ್ ಇಸ್ ಆನ್ ರೆಕಾರ್ಡ್ ಒಂದ್ ಕಡೆ ಸೆಷನ್ ಅಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಎರಡನೇದು ಉಗ್ರಪ್ಪನ್ ರಿಪೋರ್ಟ್ ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿನಾರರವರೆಗೂ ಲಂಕೇಶ್ ಪತ್ರಿಕೆ ಸೀರೀಸ್ ಆಫ್ ಆರ್ಟಿಕಲ್ಸ್ ಬರೆದಿದ್ದಾರೆ ಆ ಧರ್ಮಸ್ಥಳದಲ್ಲಿ ನಡೀತಾ ಅನ್ಯಾಯದ ಬಗ್ಗೆ ಹಂಗಾರೆ ಯಾವ್ದು ರೆಕಾರ್ಡೇ ಅಲ್ವಾ ಇದು ಯಾವ್ದು ರೆಕಾರ್ಡೇ ಅಲ್ಲ ಸರ್ಕಾರದ ರೆಕಾರ್ಡ್ ರೆಕಾರ್ಡೇ ಅಲ್ಲ ನಮಗ್ ಗೊತ್ತಿಲ್ಲ ಸ್ನೇಹಿತರೆ ನೀವೆಂತ ದರಿದ್ರ ಸರ್ಕಾರಗಳನ್ನ ನೀವು ಓಟ್ ಮಾಡಿದ್ದೀರಾ ನ್ಯಾಯ ಕೊಡಕ್ಕಾಗದಂತ ಸರ್ಕಾರಗಳು ಇವತ್ತು ನಮ್ಮ ಮುಂದೆ ನಿಂತ್ಕೊಂಡಿದೆ ಖುದ್ದು ಸಿದ್ದರಾಮಯ್ಯ ಅನ್ಯಾಯ ಮಾಡಕ್ಕೆ ಮೂಡ ಒಂದ್ ಕಡೆ ಮೂಡಾ ಮುಚ್ಚೋ ಮೇಲೆ ಈಗ ಶುರು ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಎಲ್ಲೋ ನೀರ್ ಬಿಡಕ್ಕೆ ಕಾಂಗ್ರೆಸ್ ಸರ್ಕಾರ ಖುದ್ದು ನಿಂತ್ಕೊಂಡಿದೆ ಯಾವ ಸೀಮೆ ಯಾ ಊನಾಪ್ಪ ನೀನಿಗೆ ಸುಸ್ತಾಗಿಲ್ಲ ಆಗಿಲ್ಲ ಬಿಡೋ ಏನ್ ಏನ್ ಶಂಟ ಕಲ್ಸಿ ಏನೋ ಮೆಸೇಜ್ ಆಗ್ತದೆ ಅಲ್ಲಿ ಹಾ ಎಂತ ಬೇವರ್ಸಿಕೋಣ ನೀನು ಹಾ ಹಾ ಮಕಾ ನೋಡ ಹೆಂಗಿದೆ ತೊಲಗೋಗ ಏನಿಕ್ ಇಲ್ಲಿ ನಾವೇನ್ ಹೇಳಿದ್ವಾ ಇನ್ಯಾವ್ ಸ್ನೇಹಿತರೆ ದಿಸ್ ದಿಸ್ ನಾಟ್ ದ ಫ್ಯಾಕ್ಟ್ ವಿ ವಾಂಟ್ ಟು ಟೆಲ್ ಯು ದಟ್ ನಾವು ನಿಮ್ಗೆ ಹೇಳಕ್ ಏನು ಅಂತಂದ್ರೆ ಖಂಡಿತವಾಗಿ ಖಂಡಿತವಾಗಿ ಎಲ್ಲಾ ಇಲಾಖೆಗಳು ಭ್ರಷ್ಟಾಚಾರದಲ್ಲಿ ಮುಂಜು ಬರ್ತಾ ಇದೆ ನೋಡ್ದಲ್ಲ ಪೊಲೀಸ್ ಇಲಾಖೆ ಬೆಂಗಳೂರು ಪೊಲೀಸ್ ಇಲಾಖೆನಲ್ಲಿ ಆ ಇವನು ಸೂರ್ಯನಗರ ಇನ್ಸ್ಪೆಕ್ಟರ್ ಆ ಒಂದು ಕೆಜಿ ಚಿನ್ನನ ಹೆಂಡತಿ ಒಡವೆ ಮಾಡಿಸಿಕೊಡ್ತಾನೆ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಕಾನ್ಸ್ಟಿಚನ್ಸಿಲಿ ಆ ಪೊಲೀಸರು ಖುದ್ದು ಹನ್ನೊಂದು ಜನ ಪೊಲೀಸರು ಒಬ್ಬ ಇನ್ಸ್ಪೆಕ್ಟರ್ ಮಂಜಾ ಡ್ರಗ್ಸ್ ಮಾರಿ ತಿಂಗಳು ತಿಂಗಳು ಎರಡು ಲಕ್ಷ ಸಂಪಾದನೆ ಮಾಡ್ತಾರೆ ಕೊಡಗಳ್ಳಿನಲ್ಲಿ ಸಿವಿಲ್ ಡಿಸ್ಪಿಟಲ್ ಕೇಸ ಕೇಸ್ ಗಳು ಹಾಕೊಂಡು ದುಡ್ಡು ಮಾಡೋ ಅಂತ ಅವನು ಮುತ್ತೂರ್ ರಾಜ್ ಆಮೇಲೆ ಏರ್ಪೋರ್ಟ್ ಅಲ್ಲಿ ರಣ್ಯಾರಾವ್ಗೆ ವರ್ಷಾನ್ ಗಟ್ಲೆ ಸರ್ಕಾರಿ ಕಾರ್ ಕೊಟ್ಬಿಟ್ಟು ಚಿನ್ನನ ಸ್ಮಗಲ್ ಮಾಡಿಸಂತ ಗಣನೀಯ ಪೊಲೀಸ್ ಇಲಾಖೆ ಗಣನೀಯ ಕಾಂಗ್ರೆಸ್ ಸರ್ಕಾರ ಇದು ಯಾರ ಮಾತನ್ನ ಕೈತಾರೆ ಇವರು ಯಾರ ಮಾತನ್ನ ಕೇಳ್ತಾರೆ ರೇ ರಣ ರಾವ್ ಸ್ಮಗ್ಲಿಂಗ್ ಮಾಡಿದ್ದು ಸರ್ಕಾರಿ ಕಾರ್ ಇಟ್ಕೊಂಡು ಸರ್ಕಾರಿ ಕಾರ್ ಇಟ್ಕೊಂಡ್ ಸ್ಮಗ್ಲಿಂಗ್ ಮಾಡಿದಾಳೆ ಇವರು ಪೊಲೀಸ್ ಹಾಕ್ಯಾರ ಯಾವ ಇಂಟೆಲಿಜೆನ್ಸಿ ಇಲ್ಲ ಈ ಇಂಟೆಲಿಜೆನ್ಸ್ ಇಂಡ ಯಾರ ಯಾರನ ಎಂ ಎಲ್ ಎ ಯಾರ ಗರ್ಲ್ ಫ್ರೆಂಡ್ ಜೊತೆ ಓದ್ಲಾ ಎಲ್ಲನ ಕ್ಯಾಮ್ರಾ ಇಡಕಾಗತ್ತ ಇದಕ್ಕೆ ಇಂಟೆಲಿಜೆನ್ಸಿ ಅದು ಸಾರ್ವಜನಿಕ ಹಿತಾಸಕ್ತಿಲಿ ಯಾವನ ಆದ್ರ ಯಾವಳ ಜೊತೆ ಮಲ್ಗವಳ ಅವನ್ ಯಾವ ಪರ್ಸನಲ್ ರಿಲೇಶನ್ಶಿಪ್ ಇದೆಯಾ ಇದಕ್ಕೆ ಇಂಟೆಲಿಜೆನ್ಸಿ ಬಳ್ಸೋದು ಸರ್ಕಾರದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಇಂಟೆಲಿಜೆನ್ಸಿ ವರ್ಕೇ ಆಗಲ್ಲ ಯಾಕಂದ್ರೆ ಆನಂದ್ ಮಕ್ಕಳಿಗೂ ಇಂಟೆಲಿಜೆನ್ಸ್ ಕೆಲಸ ಮಾಡೋ ಕೆಲಸನೇ ಇಲ್ಲ ಇದು ಈ ಮಟ್ಟಕ್ಕೆ ನಮ್ಮ ದೇಶದ ಪ್ರಗತಿಯಾಗಿದೆ ರಾಜ್ಯದ ಪ್ರಗತಿಯಾಗಿದೆ ಆಳುವವರೇ ಕಳ್ಳರಾಗಿದ್ದಾರೆ ಆಳುವವರೇ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಆಳು ನಮ್ಮನ್ನ ಆಳ್ತಾ ಇರೋರೆ ಕೊಲೆಗಾರರಿಗೆ ಸಪೋರ್ಟ್ಗೆ ಆನ್ ರೆಕಾರ್ಡ್ ನಿಂತ್ಕೊಂಡಿದ್ದಾರೆ ಅದು ಜೆ ಡಿ ಎಸ್ ಕಾಂಗ್ರೆಸ್ ಬಿಜೆಪಿ ಮೂರು ಪಕ್ಷಗಳು ಈ ಧರ್ಮಸ್ಥಳದಲ್ಲಿ ಹತ್ಯಾಕಾಂಡನ ಮುಚ್ಚಾಕಬೇಕು ಅಷ್ಟೇ ಅದನ್ನ ಪೊನ್ನಣ್ಣ ಓಪನ್ ಆಗಿ ಹೇಳಿದ್ರಲ್ಲ ಟೆನಿಕಾಸ್ಟ್ ಇದನ್ನ ಮುಗಿಸ್ತೀವಿ ಅಂತ ಮುಗಿಸ್ ಪಗರಣ ಆಯ್ತು ನೀನು ಅಷ್ಟೇ ನೆಕ್ಸ್ಟ್ ಟೈಮ್ ಗೆಲ್ಲಲ್ಲ ನಿನ್ನನ್ನು ನಿನ್ನನ್ನು ಸೋಮವಾರಪೇಟೆ ಜನ ಅಲ್ಲ ವೀರಾಜ್ಪೇಟೆ ಜನ ನಿನ್ನನ್ನು ಮುಗಿಸ್ತಾರೆ ಪೊಣ್ಣ ಓಕೆ ದಿಸ್ ದ ಫಸ್ಟ್ ಅಂಡ್ ಲಾಸ್ಟ್ ಟೈಮ್ ತಾವು ನಿಂತ್ಕೊಂಡು ಗಲ್ಲ ನಾವು ನೋಡ್ತೀವಿ ಈ ರೀತಿ ಅಧಿಕಾರಕ್ಕೋಸ್ಕರ ಎಮ್ ಎಲ್ ಎಕೋಸ್ಕರ ನಾವು ಯಾರಿಗೂ ಬಗ್ಗೆಟು ಹಿಡಿಯಲ್ಲ ಅಂತ ಪಕ್ಷಗಳು ಬೇಡೋ ಬೇಡ ನಮ್ಗೆ ಓಕೆ ಇದೇ ರೀತಿ ಬೇಕಾರೆ ಧ್ವನಿ ಕಣಂಗೆ ಜೀವನ ಮಾಡ್ತೀವಿ ವಿ ಡೋಂಟ್ ಕೇರ್ ಫಾರ್ ಇಟ್ ವಿಲ್ ರನ್ ಎ ಪ್ಯಾರಲಲ್ ಸಿಸ್ಟಮ್ ನೇಪಾಳದ ಗತಿ ಕರ್ನಾಟಕಕ್ಕೆ ಭಾರತಕ್ಕೆ ಬಂದೇ ಬರುತ್ತೆ ನೇಪಾಳದಲ್ಲಿ ಆಗಿರುವಂತ ಗತಿ ನೇಪಾಳ ಯಾಕೆ ಹತ್ಕೊಂಡು ಉರಿತಾ ಇದೆ ನೇಪಾಳದಲ್ಲಿ ಸುಪ್ರೀಂ ಕೋರ್ಟ್ಗೆ ಬೆಂಕಿ ಇಟ್ರು ನೇಪಾಳದಲ್ಲಿ ಮಾಧ್ಯಮಗಳ ಕಚೇರಿಗಳಿಗೆ ಬೆಂಕಿ ಇಟ್ರು ಮಿನಿಸ್ಟರ್ ಗಳನ್ನ ಹೊಡೆದು ಸಾಯಿಸಿದ್ರು ಮಾಜಿ ಪ್ರಧಾನಿ ಹೆಂಡತಿನ ಸಾಯಿಸಿದ್ರು ಯಾಕೆ ಆಗ್ತಾ ಇಲ್ಲ ಯಾಕಂದ್ರೆ ಅಂತಂದ್ರೆ ಇದೇ ರೀತಿಯಲ್ಲಿ ಮಾಡಿದ್ದಾರೆ ಜನ ರೊಚ್ಚಿಗೆದಿದ್ದಾರೆ ಭಾರತದಲ್ಲಿ ಕರ್ನಾಟಕದಲ್ಲೂ ಅಷ್ಟೇ ಒಂದಲ್ಲ ಒಂದು ದಿವಸ ದ ರೆವಲ್ಯೂಷನ್ ಇಸ್ ಅನ್ಡಿಕ್ಲೇರ್ಡ್ ಈಗ ನಡೀತಾ ಇದೆ ಎಮರ್ಜೆನ್ಸಿ ಆಯ್ತಾ ಮೂರು ಪಕ್ಷಗಳು ಈ ಹತ್ಯಾಕಾಂಡವನ್ನ ಮುಚ್ಚಾಕಬೇಕು ಅಂತ ಒಬ್ಬರ್ಗೊಬ್ರು ಮಾತಾಡ್ಕೊಂಡು ಮಾಡ್ತಾ ಇದಾರೆ ಏನೋ ಒಂದಂತೂ ನಿಜ ಸ್ನೇಹಿತರೆ ಮೇಲೊಬ್ಬ ಇದ್ದಾನೆ ನೋಡ್ತಾ ಇದ್ದಾನೆ ಓಕೆ ಇವ್ರು ಏನು ಬೇಕಾರೆ ಮಾಡ್ಲಿ ಮೇಲೊಬ್ಬ ಇದ್ದಾನೆ ಅದು ನ್ಯಾಯದ ಪರವಾಗಿದೆ ನ್ಯಾಯ ಸಿಕ್ಕೇ ಸಿಗುತ್ತೆ ಒಂದಂತೂ ನಿಜ ನ್ಯಾಯ ಸಿಕ್ಕೇ ಸಿಗುತ್ತೆ ನಾಗ ಏನಂತಂದ್ರೆ ಈ ಸಿದ್ದರಾಮಯ್ಯನ ಮುಖವಾಡ ಅಹಿಂದ ಮುಖವಾಡ ಬಡವರ ಪರವಾಗಿ ಪಂಚ ಗ್ಯಾರಂಟಿ ನ್ಯಾಯ ಕೊಡಕ್ ಆಗ್ತಿದ್ ಯಾವ ಗ್ಯಾರಂಟಿ ತಲೆ ಮೇಲೆ ಹಾಕೊಳ್ಳಿ ನಿಮ್ ಗ್ಯಾರಂಟಿಗಳನ್ನ ಆ ಕಾಸು ನೆಟ್ಟಿಗೆ ಬರಲ್ಲ ಬರೀ ಸುಳ್ಳು ಹೇಳ್ಕೊಂಡು ಡಬಲ್ ಡಬಲ್ ಟ್ಯಾಕ್ಸ್ ಹಾಕೊಂಡು ಬೆಲೆ ಏರಿಕೆ ಮಾಡಿಕೊಂಡು ಕರಪ್ಷನ್ ಮಾಡ್ಕೊಂಡು ನಲ್ವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಡಿ ಕೆ ಶಿವಕುಮಾರ್ ಮೇಲೆ ಕರ್ನಾಟಕ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಕೊಟ್ಟವರೆ ಸತೀಶ್ ಜಾರಕಿಹೊಳಿ ಮೇಲೆ ಕೊಟ್ಟಾರೆ ಇನ್ನೊಂದು ಕಡೆ ಆಲ್ ಇಂಡಿಯಾ ಕರ್ನಾಟಕ ವೈನ್ಸ್ ಅಸೋಸಿಯೇಷನ್ ತಿಮ್ಮಾಪುರ್ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಬರೀ ಭ್ರಷ್ಟಾಚಾರ ಹೋದವರ ಮೂರ್ ಜನ ಹೋಗರ ಅವನು ಇವ್ನು ದೊಡ್ಡ ಹಳೇನು ಯಾರು ಪಪ್ಪಿ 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 ಅವರ್ಯೂ ಪಪ್ಪಿ ಅದೆಲ್ಲ ಹಿಂಗೆ ಮನೆಗಳನ್ನೆಲ್ಲ ಹಾಳ್ ಮಾಡಿ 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 ಅಂಥವ್ರಿಗೆ ಟಿಕೆಟ್ ಕೊಡೋದು ಕಾಂಗ್ರೆಸ್ ಅಲ್ಲಿ ಏನಕ್ಕೆ ನಮ್ಮಂತವ್ರು ಕರೆಯಲ್ಲ ಅಂತಂದ್ರೆ ಅಂಥವ್ರಿಗೆ ಟಿಕೆಟ್ ಕೊಡೋದು ಹೆಂಗ್ ಮುಂಡಾ ಮುಚ್ಚಿದ್ ಕಾಶಿ ತಗೊಂಡು ಟಿಕೆಟ್ ಕೊಡ್ತಾರೆ ಅವ್ನು ಇನ್ನ ಮುಂಡಾ ಹಚ್ತಾನೆ ಪಪ್ಪಿ ಆಯ್ತಾ ನಾಗೇಂದ್ರ ಆಯ್ತಾ ಆಮೇಲೆ ಕಾರವಾರ ಎಮ್ ಎಲ್ ಎ ಇಡಿ ಅರೆಸ್ಟ್ ಮಾಡಿರ್ಬೇಕಲ್ವಾ ಗೊತ್ತಿಲ್ಲ ಬೇಲ ಆಯ್ತಾ ಇಲ್ಲೋ ಅಂತ ಸಾಲು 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 ಬಿಜೆಪಿ ಕಾಂಗ್ರೆಸ್ ಅಲ್ಲಿ ಬೀದಿಗೆ ಹೋಗ್ತಾ ಅವ್ರೆ ಏನ್ ಹೇಳ್ಬೇಕು ನಾವೆಲ್ಲ ನಾನು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇದನ್ನು ಮುಂದುವರಿಸಿ ಮುಂದುವರಿಸಿ ಇಪ್ಪತ್ತು ಸೀಟ್ ಗೆಲ್ಲ ನನ್ ಬರ್ ನನ್ ಬರ್ದಿಟ್ಕೊಳ್ಳಿ ಇಪ್ಪತ್ತು ಸೀಟ್ ಗೆಲ್ಲ ಕಾಂಗ್ರೆಸ್ ಅವರು ಬಿಜೆಪಿಯವರು ಮುಂಡಾ ಮಚ್ಕೊಂಡು ಹೋಗ್ತಾರೆ ಅದ್ರಲ್ಲಿ ಏನು ಅದ್ರಲ್ಲಿ ಏನು ಡೌಟ್ ಇಟ್ಕೊಂಬಿಡಿ ಇರಷ್ಟು ದಿನ ಅಷ್ಟೇ ನಿಮ್ಗೆ ಅಧಿಕಾರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬೀದಿಗೆ ಎಲ್ಲರೂ ಬೀಳ್ತೀರಾ ಅದ್ರಲ್ಲಿ ಯಾವ್ದು ಡೌಟೇ ಇಟ್ಕೊಳ್ಳ್ಬಿಡಿ ಜೆ ಡಿ ಎಸ್ ಇಷ್ಟೆಲ್ಲ ಆದ್ಮೇಲೆ ನಮ್ಮ ಹಬ್ಬ ಸಿ ಎಂ ಅಂತ ಆಯ್ತನ್ ಪಾಪ ನೀನು ನಿಖಿಲ್ ಕುಮಾರ್ ಸ್ವಾಮಿ ಪಾಪ ಏನು ಮುಚ್ಚಾಕಕ್ಕೆ ನೀನು ಹೊಲ್ಟಿದ್ಯಾ ನಿನಗೂ ಓಟ್ ಹಾಕ್ತಾರೆ ಮೂರ್ ಸತಿ ಸೋಲ್ಸವ್ರೆ ಇನ್ನೊಂದು ಸತಿ ಜನ ಏನ್ ಮಾಡ್ತಾರ ನಿಂತ್ಕೊಂಡ್ ಗೊತ್ತಾಗುತ್ತೆ ಜನ್ರು ಪರವಾಗಿಲ್ಲ ಅಂದ್ರೆ ನೀವ್ ಎಷ್ಟು ಕೋಟಿಗಿದ್ರೆ ಬದುಕಿ ಅನ್ರೋ ನೀವ್ ಏನ್ ಎಂ ಎಲ್ ಎ ಆದ್ರೆ ಬದುಕೇನ್ ನೀವ್ ಏನ್ ಸೆಂಟ್ರಲ್ ಮಿನಿಸ್ಟರ್ ಆದ್ರೆ ಏನ್ ಪ್ರಯೋಜನ ನೀವು ಡೆಪ್ಯೂಟಿ ಸಿಎಂ ಸಿ ಎಂ ಏನ್ ಪ್ರಯೋಜನ ನೀವು ಸಾರ್ವಜನಿಕರ ಹಿತಾಸಕ್ತಿ ಕೆಲಸನೇ ಮಾಡಲ್ಲ ಅಂತಂದ ಮೇಲೆ ನೀವು ಏನಾದ್ರೆ ನಮಗೇನು ಹಳಾಗ್ ಹೋಗ್ತೀರಾ ಥ್ಯಾಂಕ್ ಯು ಎಲ್ಲರಿಗೂ ಶುಭವಾಗ್ಲಿ ಒಂದಂತೂ ನಿಜ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜನರಿಗೆ ಮುಂದೆ ಯಾವುದೇ ಚುನಾವಣೆ ಬರಲಿ ಕಾಂಗ್ರೆಸ್ ಬಿಜೆಪಿ ಗೆ ಬುದ್ಧಿ ಕಲಿಸಲೇಬೇಕು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳಿ ಯಾವುದೇ ಕಾರಣಕ್ಕೂ ಈ ಮೂರು ಪಕ್ಷಕ್ಕೆ ಮಾಡಬೇಡಿ ನಿಮ್ಮ ನಮ್ಮ ನಿಮ್ಮ ಎಂಟಿ ಮಕ್ಕಳನ್ನ ನಮ್ಮ ಮಾರುಬಿಡ್ತಾರೆ ಇವರು ಅಂತ ಅಂತ ಒಳ್ಳೆ ರಾಜಕಾರಣಿಗಳು ಕರ್ನಾಟಕದಲ್ಲಿ ಹುಟ್ಟವ್ರೆ ಆಡಳಿತ ಮಾಡ್ತಾವ್ರೆ ಅಂತ ಹೇಳಿದ್ರೆ ಅದ್ರಲ್ಲಿ ಯಾವ್ದೇ ಆಶ್ಚರ್ಯ ಪಡ್ಬೇಕಾಗಿಲ್ಲ ನಿಮ್ ಹೆಂಡತಿ ಮಕ್ಕಳನ್ನ ಮಾರ್ಬಿಡ್ತಾರೆ ಅಂತ ಪಾಪಿಗಳನ್ನ ನಾವು ಆಯ್ಕೆ ಮಾಡಿದೀವಿ ಅದು ವಿರೋಧ ಪಕ್ಷ ಆಗಿರ್ಬೋದು ಆಡಳಿತ ಪಕ್ಷ ಆಗಿರ್ಬೋದು ಗೆದ್ದಿರೋ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಒಬ್ಬರ ಇಬ್ರು ಒಳ್ಳೇದು ಸಿಗ್ಬೋದು ನೈಂಟಿ ನೈನ್ ಪರ್ಸೆಂಟ್ ದ್ ಬಿಕಮ್ ಲಿಟ್ರಲಿ ಕರಪ್ಟ್ ಯಾರನ್ನು ಬೇಕಾದ್ರೆ ಮಾರಾಟ ಮಾಡ್ತಾರೆ ಆತ್ಮನ ಮಾರಾಟ ಮಾಡ್ತಾರೆ ಸತ್ಯನ ಮಾರಾಟ ಮಾಡ್ತಾರೆ ನ್ಯಾಯನ ಮಾರಾಟ ಮಾಡ್ತಾರೆ ಎಲ್ಲಾದ್ರು ಕರ್ನಾಟಕನೇ ಬೇಕಾರೆ ಮಾರಿ ತಿಂತಾರೆ ಬೇಕಾರೆ ನಾವ್ ಯಾರು ಕೇಳಿಲ್ಲ ಅಂತಂದ್ರೆ ಏನೇ ಸ್ನೇಹಿತರೆ ವೆರಿ ಸ್ಯಾಡ್ ಸ್ಟೇಟ್ ಆಫ್ ಅಫೇರ್ ಐ ನೆವರ್ ಎಕ್ಸ್ಪೆಕ್ಟೆಡ್ ದಿಸ್ ಫ್ರಮ್ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇಷ್ಟು ಮಟ್ಟಿಗೆ ಗೋಲ್ಬಾಲ್ ಮಾಡ್ತಾರೆ ಧರ್ಮಸ್ಥಳದ ವಿಚಾರದಲ್ಲಿ ಅಂತ ನಾವು ಅನ್ಕಂಡೇ ಇರ್ಲಿಲ್ಲ ಬಿಜೆಪಿಗಿಂತ ಅತಿ ಹೆಜ್ಜೆ ಮುಂದೆ ಇದ್ದಾರೆ ಕಾಂಗ್ರೆಸ್ ಅವರು ನಾಶವಾಗಿ ಹೋಗ್ತಿರ ಕಂಡ್ರು ನೀವುಗಳು ನೀವು ಕರ್ ಕನ್ನಡಿಗರಿಗೆ ಆರು ಕೋಟಿ ಕನ್ನಡಿಗರಿಗೆ ಓಟ್ ಹಾಕಿರೋರ್ಗೆ ನೀವು ಮೋಸ ಮಾಡ್ತಾ ಇದೀರಲ್ಲ ನೀವು ಉದ್ಧಾರ ಆಗಲ್ಲ ಕಣೋ ಇದು ಇದು ನಾನು ಹೇಳ್ತಾ ಇದ್ದೀನಲ್ಲ ಇವತ್ತು ಇವತ್ತು ಹತ್ತೊಂಬತ್ತನೇ ತಾರೀಕು ನಿಮ್ಗೆ ಇಡೀ ಶಾಪ ಕರ್ನಾಟಕದ ಕನ್ನಡಿಗರ ಶಾಪ ತಟ್ಟೇ ತಟ್ಟುತ್ತೆ ಥ್ಯಾಂಕ್ ಯು